ರಾಜಕೀಯ ರಣರಂಗದ ಮೊದಲ ಯುದ್ಧ ಇವತ್ತು. ಇವತ್ತು ಜನರೆಲ್ಲ ಭಾಗಿಯಾಗ್ತಿದ್ದಾರೆ ಮತದಾನದಲ್ಲಿ. ಇನ್ನು ಚಿಕ್ಕಮಗಳೂರಿನಲ್ಲಿ ಹಸೆಮಣೆ ಏರುವ ಮುನ್ನ ಮತದಾನವನ್ನ ಮಾಡಲಾಗಿದ್ದಾರೆ. ಈ ಮುಖಾಂತರವಾಗಿ ಮಾದರಿ ಆಗ್ತಾ ಇದ್ದಾರೆ. ಮೂಡಿಗೆರೆ ತಾಲೂಕಿನ ಕುಂದೂರು ಮತಕೇಂದ್ರದಲ್ಲಿ ಮತದಾನವನ್ನ ಮಾಡಿದ್ದಾರೆ. ಕುಂದೂರಿನ ತಳವಾರದ ಸೌಮ್ಯ ಮತದಾನವನ್ನ ಮಾಡಿರುವಂಥದ್ದು. ಮತದಾನ ಮಾಡಿ ಸಂತಸ ವ್ಯಕ್ತಪಡಿಸಿದ್ದಾರೆ ಮಧುಮಗಳು. ನೋಡಿ, ಇವರು ನಿಜವಾಗ್ಲೂ ಕೂಡ ಮಾದರಿ ಆಗಿದ್ದಾರೆ. ಸಾಮಾನ್ಯವಾಗಿ ಓ ಕೆಲಸ ಇದೆ, ಅಯ್ಯೋ ಇವತ್ತು ನನ್ನ ಮದುವೆ, ಇವತ್ತು ಓಟ್ ಹಾಕಕ್ಕೆ ಹೋಗೋಕ್ಕಾಗತ್ತಾ ಅಂತ ಯೋಚನೆ ಮಾಡ್ತಾರೆ. ಆದರೆ ಅವರು ಹಾಗಲ್ಲ. ಇದು ಪ್ರಜಾಪ್ರಭುತ್ವ, ನಮ್ಮ ಹಕ್ಕನ್ನು ನಾವು ಚಲಾಯಿಸಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಂದು ಮೊದಲು ಓಟ್ ಹಾಕಿದ್ದಾರೆ. ಆ ನಂತರ ಮದುವೆ ಕಾರ್ಯಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಚಿಕ್ಕಮಗಳೂರಿನಲ್ಲಿ ಈ ಒಂದು ಪ್ರಸಂಗ ನಡೆದಿರುವಂಥದ್ದು ನೀವು ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇದ್ದೀರಾ. ಮದುಮಗಳು ಮತಗಟ್ಟೆಗೆ ಬಂದು ಮತದಾನ ಮಾಡಿ ಬೇರೆಯವ್ರಿಗೂ ಕೂಡ ಮಾದರಿ ಆಗಿದ್ದಾರೆ. ಮದುವೆಗೆ ಅಂತ ರೆಡಿಯಾಗಿ ಹಾಗೆ ಮತಗಟ್ಟೆಗೆ ಬಂದು ಯಾವತ್ತು ತನ್ನ ಇಚ್ಛೆಯಂತೆಯೇ ಈ ದೇಶದ ನಾಯಕನನ್ನ ಸೆಲೆಕ್ಟ್ ಮಾಡಿಕೊಳ್ಳುವಂತ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮೂಡಿಗೆರೆ ತಾಲೂಕಿನ ಕುಂದೂರು ಮತಕೇಂದ್ರದಲ್ಲಿ ಮತದಾನವನ್ನ ಮಾಡಿದ್ದಾರೆ ಸೌಮ್ಯ. ನೋಡಿ, ಇವತ್ತು ಪ್ರತಿಯೊಬ್ಬರು ಕೂಡ ಮತದಾನವನ್ನ ಮಾಡಲೇಬೇಕು. ಮತದಾನವನ್ನ ಮಾಡಿ ಮುಂದಿನ ಕೆಲಸ ಕಾರ್ಯಗಳಿಗೇನಿದೆ ಅದನ್ನ ಮಾಡಬೇಕು. ಸೊ ಆ ನಿಟ್ಟಿನಲ್ಲಿ ಪ್ರಮುಖವಾಗಿ ಎಲ್ರಿಗೂ ಪ್ರಶ್ನೆ ಇರೋದು ಈಗಿನ ಯೂತ್ಸ್ ಏನು ಮಾಡ್ತಾರೆ ಅಂತ. ಹಿರಿಯರು ಬಂದು ಮತದಾನ ಮಾಡ್ತಾರೆ, ಆದ್ರೆ ಯೂತ್ಸ್ ಏನು ಮಾಡ್ತಾರೆ ಅಂತ. ಅಂಥದ್ರಲ್ಲಿ ಸೌಮ್ಯ ಅವರು ಎಲ್ರಿಗೂ ಮಾದರಿ ಆಗಿದ್ದಾರೆ. ಇವತ್ತು ಅವರ ಮದುವೆ, ಸೊ ಈ ಮದುವೆಗೆ ರೆಡಿ ಆದವರು ಕುಟುಂಬ ಸಮೇತರಾಗಿ ಬಂದು ಮೊದಲು ಮತದಾನವನ್ನ ಮಾಡಿದ್ದಾರೆ. ತಮ್ಮ ಮತಗಟ್ಟೆಗೆ ಬಂದು ತಮ್ಮ ಹಕ್ಕನ್ನು ಚಲಾಯಿಸಿ ಆ ನಂತರ ಮದುವೆ ಕಾರ್ಯದಲ್ಲಿ ಅವರು ತೊಡಗ್ತಾ ಇದ್ದಾರೆ. ಸೌಮ್ಯ ಅವರ ಈ ಕಾರ್ಯಕ್ಕೆ ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಾ ಇದೆ ಮತ್ತು ಅವರು ಮಾದರಿ ಆಗಿದ್ದಾರೆ. ತುಂಬಾ ಜನ ಅಯ್ಯೋ ಬಿಸಿಲು ಇವತ್ತು ಓಟ್ ಹಾಕಕ್ ಹೋಗಲ್ಲ, ಅಯ್ಯೋ ಬೇರೆ ಏನೋ ಕೆಲಸ ಇದೆ ಇವತ್ತು ಓಟ್ ಹಾಕಕ್ ಹೋಗಲ್ಲ ಅಂತ ನಿರ್ಲಕ್ಷ್ಯ ಸೋಂಬೇರಿತನ ಮಾಡುವವರು ಇದ್ದಾರೆ ಅನ್ನೋ ನಮ್ಮಲ್ಲೊಂದು ಆಕ್ರೋಶ, ಅಸಮಾಧಾನ ಇದೆ. ಈ ವೋಟಿಂಗ್ ಪರ್ಸೆಂಟೇಜ್ ಅನ್ನ ನಾವು ನೋಡಿದಾಗ ಅಯ್ಯೋ ಈ ಬಾರಿಯೂ ಕಡಿಮೆ ಆಯಿತು, ಈ ಬಾರಿಯೂ ಕಡಿಮೆ ಆಯಿತು ಅಂತ. ಬಟ್ ಅಂಥದ್ರಲ್ಲಿ ಸೌಮ್ಯ ಅವರು ಇವತ್ತು ಖುಷಿ ಖುಷಿಯಾಗಿ ರೆಡಿಯಾಗಿ ಬಂದು ಮತದಾನವನ್ನ ಮಾಡಿದ್ದಾರೆ. ಒಂದು ಕಡೆಯಲ್ಲಿ ಅವರ ಮದುವೆ, ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಪ್ರಜಾಪ್ರಭುತ್ವದ ಹಬ್ಬ, ದೇಶದ ನಾಯಕನನ್ನ ಆಯ್ಕೆ ಮಾಡಿಕೊಳ್ಳುವಂತ ಒಂದು ಸುದಿನ, ಅದರಲ್ಲೂ ಕೂಡ ಅವರು ಭಾಗಿಯಾಗ್ತಾ ಇದ್ದಾರೆ, ತನ್ನ ಜವಾಬ್ದಾರಿಯನ್ನ ಮೆರಿತಾ ಇದ್ದಾರೆ.
ಅಲ್ಲ, ಸಾಲಕ್ಕೆ ಹಂಗೆ ನಿಂತ್ಕೊಳ್ಳಿ, ಕೈ ತೋರಿಸು. ಬಾ ಬಾ.